ಕುರಿ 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 ಸೂಪರ್ ಕುರಿ. ನೆಂಟ್ರು ಪಂಟ್ರು ಅಣ್ಣ ತಮ್ಮ ಅಕ್ಕ ತಂಗಿ ನಮ್ಗೆ ಯಾರು ಲೆಕ್ಕ ಇಲ್ಲ. ಸೂಪರ್ ಕುರಿ. ನಿಮ್ಮನ್ ಕೂರಿ ಮಾಡಿ ನಿಮ್ಗೆ ನೆಸ್ಲೇಬೇಕು ಅನ್ನೋ ಏಮು ನಮ್ಗೆ ಎಲ್ಲ. ಕುರಿ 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 ಕುರಿ. ಮನಗಿನ ರೋಡು ಕಾಡು ಅಂಗಡಿ ಬೀದಿ ಮಾಲು ಪಾಲು ನಮ್ದೇ ಎಲ್ಲ. ಕುರಿ. ಏ, ಗೊತ್ತು ಇಲ್ದೆ ಸಿಕ್ಕಾಕೊಂಡು ಕೋಪ ಮಾಡ್ಕೊಂಡು ಬೈಕೊಂಡು ಹೋದ್ರು ಅಣ್ಣ ತಮ್ಮ. ಕುರಿ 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 ಕುರಿ. ನಗ್ಬೇಕು ನಗ್ಬೇಕು ನಗ್ತಾನೆ ಇರ್ಬೇಕು. ಕುರಿ ನೀವು ಆದ್ಮೇಲೆ ನಕ್ಕೊಂಡೇ ಹೋಗ್ಬೇಕು.
ಅದಕ್ಕೆ ಹೇಳೋದು ನಾನು, ನಾನು ಹೇಳೋದು ದಿಕ್ಕುಗಳು ನೀನು ನೋಡ್ಕೊಂಡು ಹೋಗ್ಬೇಕು ಅಂತ.
ಕ್ಷಮೆ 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 ಇರ್ಲಿ.
ಬಾಪ ಇಲ್ಲಿ ನಿಂದ್ರು. ಎಲ್ಲಿವರೆಗೆ ಹೋಗಿ ಬಂದೆ ನೀನು? ಹೋಗ್ಬೇಡ್ರಿ, ನಿಂದ್ರಿ. ಉತ್ತರ ಕರ್ನಾಟಕನಾ? ಗೌರಿಬಿದನೂರು ಇರಲ್ಲ, ಒಳ್ಳೇದಾಗಬೇಕು. ನಾನು ಯಾಕೆ ಹೇಳ್ತೀನಂದ್ರೆ, ನಾನು ಹೇಳೋ ದಿಕ್ಕಿಗೆ ಎಲ್ಲ ಹೋಗುವಂಥದ್ದು. ಈಗ ಮೊನ್ನೆ ಮಾಟ ಮಾಡಿದಾಗ ಯಾರು ಲಿಂಬೆ ನೋಡ್ದು ಹೋಗ್ಬಿಟ್ಟಿದ್ದಾರೆ. ಹೋಗಕ್ ಹೋಗ್ಬಾರ್ದು ಆ ಕಡೆ. ಮದುವೆ ಆದವ್ರಲ್ಲ, ಮಕ್ಕಳಾಗಿದೆಯಾ? ಮಕ್ಕಳಿದೆ ನೋಡಿ, ಅದು ದೋಷ ತಗಲತ್ತೆ ನಿಮ್ಗೆ. ಈ ಜಾಗದಲ್ಲಿ ಇರೋದ್ರಿಂದ, ಮೂರು ದಾರಿಯಿಂದ ನೀವು ಹೋಗ್ತಾ ಇರೋದ್ರಿಂದ ಹೋಗುತ್ತೆ. ಊಟ ಆಯ್ತಾ ನಿಮ್ದು? ಆಗಿದ್ಯಾ? ನಿಂತ್ಕೊಳ್ಳಿ, ಹೋಗಿ ನಿಂತ್ಕೋ, ಅವ್ರ ಜೊತೆ ನಿಂತ್ಕೊ ನೀನು. ಕೋಟಿಗೆ ಬಾಳ್ತಾನೆ, ಜಾಗ ತಗೊಂಡಿದ್ದಾರೆ, ಓಡಾಡ್ಬಿಟ್ಟಿದ್ದಾನೆ, ಇವನಿಗೆ ತೊಂದರೆ ಆಗ್ಬಿಟ್ಟಿದೆ ಅದು. ಅದಕ್ಕೆ ಆಗ್ಬಾರ್ದು ಯಾರಿಗೂ. ನಾನು ಯಾಕಂದ್ರೆ ಯಾರ ಹತ್ರ ದುಡ್ಡು ಒಂದ್ ರೂಪಾಯಿ ಮುಟ್ಟವನಲ್ಲ ನಾನು. ಈ ಕಡೆ ತಿರ್ಗಿ ನಿಂತ್ಕೋರಿ ಇಬ್ರು, ಕೈ ಮುಗಿ ಆ ಕಡೆ, ಕೈ ಮುಗಿರಿ, ಶೂಸ್ ತೆಗಿರಿ. ಕೋಟಿಗೆ ಬಾಳ್ತೀಯ, ಹಾಳು ಮಾಡ್ಕೋಬೇಡ ಜೀವನ. ನೋಡು ಅವ್ರು ನೋಡು, ಪಾಪ ಮಕ್ಕಳಿದಾರೆ. ಮಕ್ಳು ಎಷ್ಟು ಜನ? ಇಬ್ರಾ? ಹಾ, ನನಗೆ ಹೆಂಗ್ ಗೊತ್ತು? ಒಂದ್ ಹೆಣ್ಣು ಒಂದ್ ಗಂಡ. ನನಗೆ ಹೆಂಗ್ ಗೊತ್ತಾಯ್ತು? ನೀವು ಹೇಳಿದ್ರ ನನ್ನ ಹೆಸರು? ಇಲ್ಲ, ಇರ್ಲಿ, ಒಳ್ಳೇದಾಗ್ಲಿ ನಿಮ್ಗೆ. ಕೈ ಮುಗಿರಿ ಹಿಂಗೆ.
ಕೈ ಕಮ್ಮಿ ಮುಂದೆ ಬನ್ನಿ.
ಅದೇನಾಗ್ಬಿಡುತ್ತೆ ಅಂದ್ರೆ, ನಾಯಿ ಮಂತ್ರ ನಿಮ್ಗೆ ಹಾಕ್ಸ್ಬಿಟ್ಟಿದಾರೆ. ಕಪ್ಪು ನಾಯಿ ಬರ್ತಿತ್ತಲ್ಲ, ಅದರ ಮಂತ್ರ ಹಾಕ್ಸ್ಬಿಟ್ಟಾರ. ಮೂರ್ ಹಾದಿ ಹೊಡೆದಾರ. ನೀವಲ್ಲಿ ಹೋದ್ರಿ ಅಂದ್ರೆ ನಾಯಿ ತರ ಕೂಗಕ್ ಶುರು ಮಾಡ್ಬಿಡ್ತೀರಿ. ಇನ್ನು ನಾಲ್ಕೈದು ತಿಂಗಳು ನಿಮಗೆ ಬಿಡೋದಿಲ್ಲ ಅದು. ಅಂತ ಒಂದು ಮಾಟ ಯಾರೋ ಮಾಡಿ ಹೋಗ್ಬಿಟ್ಟಾರ. ಇವ್ರ ಜಾಗ ತಗೊಂಡಾರ ಇಲ್ಲಿ. ಇವ್ರ ಜಾಗದ ಸಲುವಾಗಿ ಇವ್ರಿಗೆ ಮೋಸ ಮಾಡಕ್ ಪಾಪ ಎಷ್ಟೋ ಮಂದಿಗೆ ಹೋಗ್ಬಿಟ್ಟಾರ. ಮಕ್ಳಿಗೆ ಏನಾಗೋದಿಲ್ಲ, ಮಕ್ಕಳು ದೇವ್ರ ಸಮಾನ. ಹಾ, ಹಿಂಗ್ ನಿಂದ್ರ, ಕೈ ಹಿಂಗಿಡಿ.
ಮಾಡ್ದಂಗೆ ಮಾಡಿ ಸ್ವಾಮಿ, ಜ್ವರ ಮಾಡಿ,
ಹಾ, ಜೋರಾಗಿ ಜೋರಾಗಿ ಆವು ಜೋರಾಗಿ ಜೋರಾಗಿ ಕೂಗ್ಬೇಕು. ಹಾ, ಕೂಗು. ಹಾ ಹಾ, ಈಗ ನೀವು ಕೂಗ್ರಿ.
ಹಿಂಗೆ ಮಾಡಿ, ಹಿಂಗೆ
ಹಾ, ಆವು ಆವು
ಬನ್ನಿ,
ಆವು ಆವು
ಜ್ವರ ಮಾಡಿ, ಜ್ವರ ಹಂಗೆ ಹೇಳ್ದಂಗೆ ಮಾಡಿ.
ಆವು ಮಾಡ್ತಾರಪ್ಪ. ನಿಂದು ನೀ ಮಾಡು, ಭಕ್ತಿಯಿಂದ ಮಾಡು.
ಸರಿ ಸ್ವಾಮಿ,
ಹಾ, ಭಕ್ತಿಯಿಂದ ಮಾಡ್ಬೇಕು.
ಸರಿ ಸ್ವಾಮಿ.
ಅವು ನಾ ಅಂದಮೇಲೆ ನೀ ಅನ್ನು, ನೀ ಅಂದ್ಮೇಲೆ ಅವನಂತಾನ. ಅದ್ ಯಾಕಂದ್ರೆ ಆ ಮಂತ್ರಾಲ ಶಕ್ತಿಯಲ್ಲಿ ಏನಾಗತ್ತೆ ಲಿಂಬೆಣದ ಅದು ನಾ ಹೊತ್ಕೋತೀನಿ ನನ್ನ ಮೈ ಮೇಲೆ. ಆ ಕಷ್ಟ ನಿಮಗ ಬರಬಾರ್ದು. ಹಾ, ಮಾಡ. ಅವು ಹಾ ಹಾ, ವಾಪಸ್ ಬರ್ಲಿ. ಅವು ಹ್ಮ್ ಅವು ಹೋಗ್ ಹೋಗ್, ಹಾಳಾಗ್ ಹೋಗ್. ನಮಗ ತಗಲ್ಬಾರ್ದು, ನಮಗ ತಗಲ್ಬಾರ್ದು. ನಮಗ ತಗಲದ್ರ ನಾ ಸುಮ್ಮನೆ ಬಿಡುದಿಲ್ಲ. ನನ್ನ ಭಕ್ತರದಾರ ಅವ್ರು. ನಿಂದ ಏನಿದ್ರು ಆಟ ನೀನ್ ಆ ಕಡೆ ಇಟ್ಕೋ, ಇಲ್ಲಿ ಇಟ್ಕೊಳಕ್ ಹೋಗ್ಬೇಡ.
ಬರ್ತೀವಿ ಸರ್, ಬರ್ತೀವಿ ಇವಾಗ ಬರ್ತೀವಿ.
ಕೇಳಿಸ್ತಾ? ಬರ್ತೇನಮ್ಮ, ಪೂಜೆ ಮಾಡ್ಕೊಡ್ತೀನಿ ನಿಮ್ ಬಂದು ಬಂದ್ ಕೊಡ್ತೀನಿ, ಹೋಗಮ್ಮ ಹೋಗು. ಓ, ಗುರುಪ್ರವೇಶ ಮಾಡ್ಕೊಟ್ಟಿದ್ನಲ್ಲ ಅವರು. ಓ ಸಾ ಇವ್ರು ಸಾಕಮ್ಮ ಅಲ್ವಾ ಅವರು?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇರ್ಲಿ ಇರ್ಲಿ. ಹಾ, ಓ
ಅವು
ಊಟ ಮಾಡೋದಲ್ಲಪ್ಪ, ಜೋರಕ್ಕೆ ಕೂಗ್ಬೇಕ. ಹಾ, ಓ ಹ್ಮ್ ನನಗೆ ಹೊರತಾಗ ಸ್ವಲ್ಪ ಹಿಂಗ್ ಮಾಡ್ರಿ, ನಾ ಹೆಂಗ ಹಿಂಗ ಹಿಂಗ
ಅವು ನ್ಯಾಳಿಗೆ ನ್ಯಾಳಿಗೆ ಬರುತ್ತೆ. ಹಾ, ಹಂಗ ಹಂಗ ಸೇಮ್ ಹಂಗೆ ಮಾಡಿ ಅಷ್ಟು ಅದ ಸೇಮ್ ಮಾಡಿ ನಗ್ಬೇಡಿ ಸ್ವಾಮಿ ಮಾಡೋದು.
ಹಾ ಹಂಗ. ಈಗ ಸಂತೋಷ ಆಗೈತ್ ನಾಯಿಗ.
ಸರಿ ಸರ್,
ಒಂದು ಕುಣಿತ ಕುಣಿತ ಹೊರಟು ಬಿಡೋಣ ನಾವು.
ಸರಿ ಸರ್, ಹಾಂ ಸರ್,
ಕೇಳಿಸ್ತಾ? ಬಾ. ಮಠದಲ್ಲಿ ತೇಲ್ಯಾವುದೋ ಹುಚ್ಚಪ್ಪ, ಮಠದಲ್ಲಿ ತೇಲ್ಯಾವುದೋ, ಮನುಷ್ಯ ಮನುಷ್ಯರ ಮೇಲೆ ಮಾಟ ಮಾಯ ಮಾಡಿಸಿ ಕುಂತವ್ರು ಯಾರವ್ರಲ್ಲೋ. ಥಯ್ಯೋ ಕತ್ತಾ ಥಯ್ಯ ಧಿತ್ತಿರಿ ಧಿತ್ತಿರಿ ದಿತ್ತಿರಿ ಧಿತ್ತಿರಿ ಧಿತ್ತಿರಿ ಧಿತ್ತಿರಿ. ಆಯ್ತು, ಕಣ್ಣು ಮುಚ್ಕೋ, ದೇವ್ರ ಕೈ ಮುಕ್ಕೋ.
ಸರಿ ಸ್ವಾಮಿ.
ಹಾ, ಈಗ ದೇವ್ರ ಮನೆ ಅನ್ಸ್ಕೋ. ಈಗ ಕೈ ಮುಖ ಕೈ ಮುಗಿ ಹೇಳ್ತೀನಿ. ಹಾ, ಊಟ ಏನ್ ತಿಂದ್ರಿ?
ಅನ್ನ ಸಾಂಬಾರು
ಅನ್ನ ಸಾಂಬಾರ್. ಅನ್ನ ಸಾಂಬಾರ್ ಜೊತೆ ಏನ ಕೊಟ್ಟಿದ್ರು? ಉಪ್ಪಿನಕಾಯಿ ಏನ ಕೊಟ್ಟಿದ್ರಿಲ್ಲ?
ಸರ್, ಮೊಸರು ಕೊಡಿ ಸರ್.
ಮೊಸರು ಕೊಟ್ಟಿದ್ರು, ಮೊಸರು ತಿಂದ್ರಿ. ಹಾ, ಮಕ್ಕಳಿಬ್ರು ಅದಾರ, ಸಣ್ಣವ್ರ ಅದಾರ, ಓದಾಕತಿಲ್ಲ ಇನ್ನು, ಹೌದಲ್ಲ?
ಇಲ್ಲ ಸರ್.
ಹಾ, ಅದಕ್ಕ ಈಗ ನೋಡ, ನಿನಗೆ ಆಗಿರೋ ದೋಷ ಇದೈತಲ್ಲ, ಲಿಂಬೆಹಣ್ಣು ಮಾಡಾಕಿರೋದು, ಅದನ್ನ ನಾಯಿ ಮಂತ್ರ ಅಂತಾರ, ಕರಿ ನಾಯಿ ಮಂತ್ರ.
ಬರ್ತೀವಿ ಮೇಡಮ್, ಬರ್ತೀವಿ ಇವಾಗ.
ಹಾ, ಬಂದ್ವಿ ಬಂದ್ವಿ, ಹೋಗ್ತಾಯಿ, ಬಂದೆ ತಾಯಿ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಪೂಜೆ ಮಾಡ್ಕೊಡ್ತೀನಿ ತಾಯಿ, ಹೋಗ್ ಹೋಗ್. ಹಾ, ಹೇ ನಿಂದ್ರ. ಹಾ, ಹೇ ಹಾ, ನಿನ್ ಲಿಂಬೆಹಣ್ಣು ಮಂತ್ರ ಜೋರಾಗಿ ಹೇಳ್ಬೇಕು.
ಮಾಡ ಬರ್ತಲ್ಲ ಅದ್ರ ಮಾಡಿ. ಹಾಂ ರೆಡಿ, ನಗ್ಬೇಡಿ,
ನಿಂಬೆಹಣ್ಣು ಮಂತ್ರ, ನಿಂಬೆಹಣ್ಣು ಮಂತ್ರ, ಮಾಟ ಮಂತ್ರ ಗುರಿ ಎದುರು ನಡೆಯೋದಿಲ್ಲ, ನಡೆಯೋದಿಲ್ಲ.
ನಿನ್ ಲಿಂಬೆಹಣ್ಣು ಮಂತ್ರ, ನಿನ್ ಮಾಟ ಮಂತ್ರ ನಮ್ ಗುರುಜಿ ಹತ್ರ ನಡೆಯಲ್ಲ. ಹಾ, ನಡೆಯೋದಿಲ್ಲ. ಆವು ಆವು ಮಾಡು.
ಅವು.
ಹಾ, ಕಣ್ಣು ಮುಚ್ಕೊಂಡು ನಿಂದ್ರಿ ಈಗ ಸ್ವಲ್ಪ ಹೊತ್ತು.
ಜ್ವರ ಮಾಡಿ. ಸರಿ ಸರ್,
ನೀ ನಿಂದ್ರಪ್ಪ ಫಸ್ಟ್, ಅವ್ನು ನಿಂದಿರ್ಲಿ. ಕಣ್ಣು ಮುಚ್ಕೊಂಡು ನಿಂದ್ರು, ನೆನ್ಸ್ಕೋ. ಯಾರ್ಯಾರದಾರ ಮನೆಯೊಳಗೆ ಎಲ್ರಿಗೂ ಶಾಂತಿ ಸುಖ ಸಂಪತ್ತ ಐಶ್ವರ್ಯ ಎಲ್ಲ ಸಿಗ್ಬೇಕು. ನಿನ್ ಸೈಟಿಗೆ ಏನ್ ಮನಿ ಪೂಜೆ ಮಾಡಿ ಅದ ಮನಿ ಕಟ್ಟಬೇಕೇನ ಮೇಲೆ ನೀನು.
ಸರಿ ಸರ್,
ಹಾ, ಹಂಗೆ ನಿಂದ್ರ ಸ್ವಲ್ಪ ಹೊತ್ತು. ಕಣ್ಣು ಬಿಟ್ಟು ನೋಡ್ಬೇಡ, ಕಣ್ಣು ದೃಷ್ಟಿ ಕಳ್ಕೊಂಡ್ಬಿಡ್ತೀನಿ ನೀನು. ಅಂತ ಮಾಟ ಮಾಡ್ಸ್ಯಾರ, ಕಣ್ಣು ಒಂದ್ ಸ್ವಲ್ಪ ಬಿಟ್ಟು ನೋಡಂಗಿಲ್ಲ. ಕೇಳಿಸ್ತೆ?
ಸರಿ ಸರ್,
ಹಾ, ಹಂಗ ನಿಂದ್ರು. ನಿನ್ಗೆ ಏನಾದ್ರೂ ತಲೆ ಒಳಗಡೆ ಒಂದ್ ಏನಾದ್ರೂ ಯಾರಾದ್ರೂ ಮಾತಾಡ್ದಂಗೆ ಕೇಳಿಸಿದ್ರೆ ಬಿಡು ಕಣ್ಣು ಅಂದಾಗ ಬಿಡ್ಬೇಕು ನೀನು.
ಸರಿ ಸರ್,
ಹಾ, ಅದು ಬರೋರ್ಗು ಬಿಡಕ್ ಹೋಗ್ಬೇಡ, ದೃಷ್ಟಿ ಎಲ್ಲ ನಿಂದ ಹೊಂಟೈತಿ ಈಗ.
ಸರಿ ಸರ್, ಓಕೆ ಸರ್,
ಕೇಳಿಸ್ತಾ? ಕೇಳಿಸ್ತಾ? ಹಾ, ಈಗ ಕಣ್ಣು ಬಿಡಿ ನೀ. ಕೇಳಿಸ್ತಾ? ಯಾರೇನ್ ಹೇಳಿದ್ರ ಕಣ್ಣು ಬಿಡಂದ್ರ ನೀವು ನಿಂದ್ರಿ ಕಣ್ಣು ಮುಚ್ಕೊಂಡು.
ಬಿಡೋಣ.
ಕಣ್ಣು ಬಿಡಕ್ ಹೋಗ್ಬಾರ್ದು. ಹೋಗ್ರಿ ಆ ಕಡೆ. ಕುರಿ ಮಾಡ್ತಾನೆ ಹೋಗ್ರಿ.
ಹಂಗೆ ಹಂಗೆ ಇಡಿ. ಎಲ್ಲಿ ಹೋಗ್ತಾ ಇದೀಯಪ್ಪ? ಹಾ, ನಾ ಕಣ್ಣು ಬಿಡಬೇಡ ಅಂತಿದ್ನಲ್ಲ. ಅಲ್ಲಿ ಅಲ್ಲಿ ಒಳಗಡೆ ಕ್ಯಾಮ್ರಾ ಐತೆ. ಇದು ಸೂಪರ್ ಕುರಿ ಅಂತ comedy ಪ್ರೋಗ್ರಾಮ್. ನಿಮ್ಮನ್ನ ಕುರಿ ಮಾಡ್ತಾ ಇದೀವಿ ನಾವು.
ಕುರಿ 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 ಕುರಿ.
ಹೌದಾ? ಇರ್ಲಿ ಬಿಡಿ ಸರ್, ಇರ್ಲಿ ಬಿಡಿ ಸರ್.
ಸೂಪರ್ ಕುರಿ.